Hello everyone, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಕೋಳಿಗಳಿಗೆ ರೋಗಗಳು ಯಾವಾಗಲೂ ಬರ್ತಾನೆ ಇರ್ತವೆ. ಅವುಗಳಲ್ಲಿ ಈ ಪಿಳ್ಳೆಗಳು, ಕೋಳಿ ಪಿಳ್ಳೆಗಳಿಗೆ ಮುಖದ ಹತ್ರ ಅವೆಲ್ಲ ಗಾಯಗಳು ಆಗೋದು ಈ ಟೈಮಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಒಬ್ಬರು ನನಗೆ ಮೆಸೇಜ್ನಲ್ಲಿ ಹೇಳಿದರು, ಅಂದರೆ ಕೋಳಿ ಪಿಳ್ಳೆಗಳಿಗೆ ರೋಗಗಳಿಗೆ ಯಾವುದಾದ್ರೂ ಮೆಡಿಸಿನ್ ಇದೆಯಾ ನಿಮ್ಮ ಹತ್ರ ಅಂತ. ಅದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ. ಈಗ ನಾನು ಇವತ್ತಿನ ವಿಡಿಯೋದಲ್ಲಿ ಕೋಳಿಗಳ ಮುಖದಲ್ಲಿ ಸಣ್ಣ ಸಣ್ಣ ಗುಳ್ಳೆ, ಅಂದರೆ ಕಜ್ಜಿ ಟೈಪಲ್ಲೆಲ್ಲ ಆಗುತ್ತಲ್ಲ, ಅದಕ್ಕೆ ಒಂದು ಟ್ರೀಟ್ಮೆಂಟ್ನ ಮನೆ ಮದ್ದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಡ್ತೀನಿ. ಕೋಳಿಗಳಿಗೆ ನಾವು ಎಷ್ಟೇ ಜೋಪಾನವಾಗಿ ನೋಡಿಕೊಂಡ್ರೂ ಅವಾಗವಾಗ ಕಾಯಿಲೆಗಳು ಬರ್ತಾನೆ ಇರ್ತವೆ. ಇವುಗಳಿಗೆ ನಾವು ಕರೆಕ್ಟಾಗಿ ಒಂದು ಮೆಡಿಸಿನ್ ಮಾಡದೇ ಇದ್ದರೆ ಅವುಗಳಿಗೆ ರೋಗಗಳು ಒಂದರಿಂದ ಒಂದಕ್ಕೆ ಅಂಟ್ಕೊಳ್ತಾ ಇರುತ್ತೆ. ನಾವೇನು ಮಾಡಬೇಕು, ಕೋ ಯಾವುದೇ ಕೋಳಿ ರೋಗ ಬಂದ ಕೋಳಿಗಳಿಗೆ ನಾವು ಅವಕ್ಕೆ ಸಪ್ರೇಟಾಗಿ ನಾವು ಕೂಡಿಡಬೇಕು. ಆವಾಗ ಏನಾಗುತ್ತೆ, ಬೇರೆ ಕೋಳಿಗಳಿಗೆ ಅದು ಸ್ಪ್ರೆಡ್ ಆಗಲ್ಲ. ಇದು ಮಾತ್ರ ಗೊತ್ತಿರಬೇಕು. ಈಗ ಹೆಚ್ಚಿನ ಅಂಶ ಕೋಳಿ ಪಿಳ್ಳೆಗಳು ಇರ್ತಾವಲ್ಲ, ಅವುಗಳಿಗೆ ಸ್ವಲ್ಪ ಜಾಸ್ತಿ ಈ ರೋಗಗಳು ಬರ್ತವೆ. ಗಾಯ, ಮುಖದಲ್ಲೆಲ್ಲ ಗಾಯ ಆಗೋದು ಸಣ್ಣ ಸಣ್ಣ ಕೋಳಿ ಪಿಳ್ಳೆಗಳಿಗೆ ಈಗ ಸ್ಟಾರ್ಟ್ ಆಗುತ್ತೆ. ಈ ದೊಡ್ಡ ಕೋಳಿಗಳಿಗೆಲ್ಲ ಅಷ್ಟಾಗಿ ಸುಲಭವಾಗಿ ಬರೋದಿಲ್ಲ. ಅವು ಏನಾಗ್ತವೆ, ಅವು ಆ ಕಡೆ ಈ ಕಡೆ ಓಡಾಡ್ಕೊಂಡಿರ್ತವೆ. ಇವು ತಾಯಿಯ ಒಂದು ಬೆಚ್ಚನೆಯ ಇದರಲ್ಲೇ ಇರ್ತಾವಲ್ವ, ಅದು ಹಾಗಾಗಿ ಅವುಗಳಿಗೆ ಈ ರೋಗಗಳು ಜಾಸ್ತಿಯಾಗಿ ಕಂಡು ಬರ್ತವೆ. ಇವುಗಳಿಗೆ ಒಂದು ವಿಶೇಷವಾದ ಒಂದು ಮನೆಮದ್ದನ್ನು ನಿಮ್ಮ ಹತ್ರ ಹೇಳ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಈಗ ನಾನು ತೋರಿಸ್ತಿದ್ದೀನಲ್ಲ, ಈ ಒಂದು ಕ್ಯಾಲ್ಶಿಯಂ ಸಿರಪ್ನ ನೀವು ಅವ್ರಿಗೆ ಹಾಕ್ತಾ ಇರಬೇಕು. ಸ್ವಲ್ಪ ನೀರಿಗೆ ಇದನ್ನು ಮಿಕ್ಸ್ ಮಾಡಿ ಅವರಿಗೆ ಕೊಟ್ಟರೆ ಸಾಕು. ಅಂದರೆ ಮನೆಗಳಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಮಕ್ಕಳಿಗಂತ ನೀವು ತಂದು ಇಟ್ಕೊಂಡಿರ್ತೀರಲ್ಲ ಅಂಥದ್ದು ಹಾಕಿ. ಆಮೇಲೆ ಇದು ಆಲ್ಬೆಂಡಸೋಲು, ಹುಳ ಅಂದರೆ ಹೊಟ್ಟೆ ಹುಳದ್ದು ಔಷಧಿ ಇರುತ್ತೆ ಆಲ್ಬೆಂಡಸೋಲು, ಅದನ್ನು ನೀವು ಹಾಕ್ತಾ ಇರಬೇಕು ಯಾವಾಗಲೂ ಮೂರು ತಿಂಗಳಿಗೆ ಒಂದ್ಸತಿ ಹಾಕಿ. ಇದನ್ನು ನಾನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಇದೆಯಲ್ಲ, ಅದನ್ನು ಒಂದು ಬಾಟ್ಲಲ್ಲಿ ಹಾಕಿಬಿಟ್ಟು ಈ ಥರ ಸ್ಪ್ರೆಡ್ ಮಾಡಲಿಕ್ಕೋಸ್ಕರ ಇಟ್ಟಿದ್ದೀನಿ. ಇದನ್ನು ನೀವೇನು ಮಾಡಿ ಒಂದು ಸ್ವಲ್ಪ ತಗೊಳ್ಳಿ. ಈ ಥರ ಸ್ಪ್ರೇ ಬಾಟಲ್ ಇದ್ದರೆ ಒಳ್ಳೆಯದೇ. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ತೂತ ಮಾಡಿದರೆ ನೋಡಿ ಈ ಥರ ಸ್ಪ್ರೇ ಸ್ಪ್ರೆಡ್ ಮಾಡ್ಕೋಬೋದು. ಕೋಳಿಗಳಿಗೆ ನಾವು ಗೂಡು ಏನು ಮಾಡಿದ್ದೀವಲ್ಲ, ಅದಕ್ಕೆಲ್ಲ ಈ ಥರ ನಾವು ಸ್ಪ್ರೆ ಸ್ಪ್ರೆಡ್ ಮಾಡಬೇಕು. ಯಾವಾಗಲೂ ಸ್ಪ್ರೆಡ್ ಮಾಡಿದರೆ ಒಳ್ಳೆಯದು. ಅಂದರೆ ಯಾವುದೇ ಡಿಸೀಸ್ ಈಗೆಲ್ಲ ವೈರಲ್ ಫಂಗ್ ಫೀವರ್ ಆ ಥರ ಎಲ್ಲ ಇರುತ್ತೆ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಈ ಥರ ನಾವು ಏನು ಸ್ಪ್ರೆಡ್ ಮಾಡಿದರೆ ಗೂಡುಗಳಿಗೆಲ್ಲ ಒಳ್ಳೆಯದು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ಕೋಳಿ ಪಿಳ್ಳೆ ನೋಡಿ, ಎಷ್ಟೊಂದು ಇದಾಗಿದೆ ಅಂತ, ಗಾಯಗಳಾಗಿದೆ, ಕಣ್ಣತ್ರನೂ ಗಾಯ ಆಗಿದೆ ಇದಕ್ಕೆ. ಅದೇನು ಉಸಿರಾಟ್ಲಿಕ್ಕೆ ಏನು ಅದಕ್ಕೆ ಆಗ್ತಾನೇ ಇಲ್ಲ. ಈ ಸಣ್ಣ ಕೋಳಿ ಕೋಳಿ ಮರಿನೂ ಒಂದೆರಡು ತಿಂಗಳದಿದು ನೋಡಿ, ಈ ಥರ ಎಲ್ಲ ಗಾಯಗಳಾಗಿದೆವಲ್ಲ. ನಾವೇನು ಮಾಡಬೇಕು, ಬೇರೆ ಮರಿಗಳಿಗೂ ಇದು ಅಂಟ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಕಣ್ಣತ್ರನೆಲ್ಲ ಎಲ್ಲ ಆಗ್ತದೆ, ಅದು ಮುಖದಲ್ಲೆಲ್ಲ ಆಗಿಬಿಟ್ಟು ಪಾಪ ಉಸಿರಾಡ್ಲಿಕ್ಕೆ ಆಗಲ್ಲ ಅದಕ್ಕೆ. ನಾವೇನು ಮಾಡಬೇಕು, ಇದನ್ನು ಸಪ್ರೇಟಾಗಿ ಒಂದು ಗೂಡಲ್ಲಿ ಇದನ್ನು ಕೂಡಾಕಬೇಕು. ಆವಾಗ ಏನಾಗುತ್ತೆ, ಬೇರೆ ಕೋಳಿ ಮರಿಗಳಿಗೆ ಈ ಥರ ಸ್ಪ್ರೆಡ್ ಆಗಲ್ಲ.
ನಾವು ಅವಕ್ಕೆ ತಿನ್ನೋಕ್ಕೂ ಅಷ್ಟೇ, ನಾನು ಹೇಳಿದ್ನಲ್ಲ ಮುಂಚೆನೇ, ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ತಿನ್ನಕ್ಕೆ ಹಾಕ್ ಈ ಕುಡಿಯೋಕ್ಕೆ ನೀರನ್ನು ಇಡಬೇಕಾದ್ರೆ ಅರಿಶಿನ ಪೌಡ್ರನ್ನ ಹಾಕಿಬಿಟ್ಟು ಅವುಗಳಿಗೆ ಯಾವಾಗಲೂ ಕೊಡಿ. ಅಂದರೆ ಆ್ಯಂಟಿಸೆಪ್ಟಿಕ್ ಇರುವುದರಿಂದ ಆ ಒಂದು ಡಿಸೀಸ್ ಬರದ ಹಾಗೆ ಅದು ತಡೆಗಟ್ಟುವಂಥ ಶಕ್ತಿ ಇರುತ್ತೆ. ನಾವೆಷ್ಟೇ ಜೋಪಾನವಾಗಿ ನೋಡಿಕೊಂಡ್ರು ನೋಡಿ ಈ ಥರ ಎಲ್ಲ ಬರ್ತಾನೆ ಇರುತ್ತೆ. ಅದು ಸರ್ವೇ ಸಾಮಾನ್ಯ, ಬರಲ್ಲ ಅಂತ ಇಲ್ಲ, ಬಂದೇ ಬರುತ್ತೆ. ಒಂದು ಮನೆ ಮದ್ದನ್ನು ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. ಇದು ತೆಂಗಿನೆಣ್ಣೆ, ಆಮೇಲೆ ಇದು ಕಾ ಕಾಳು ಜೀರಿಗೆ ಅಂತ ಹೇಳ್ತಾರೆ. ಈ ಇದಕ್ಕೆ ಒಂದು ವಿಶೇಷವಾದ ಗುಣವನ್ನು ಹೊಂದಿದೆ. ಇದು ರೋಗವನ್ನು ಒಂದು ಅಂದರೆ ಅಲರ್ಜಿ ಅಂತಕ್ಕೆಲ್ಲ ತಡೆಗಟ್ಟು ತಡೆಗಟ್ಟುವ ಒಂದು ಶಕ್ತಿಯನ್ನು ಹೊಂದಿದೆ ಈ ಕಾಳು ಜೀರಿಗೆ ಅಂತ ಹೇಳ್ತಾರೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನಮ್ಮ ಮನೆಗಳಲ್ಲಿ ನಾವು ಇದನ್ನು ಬೆಳಿತೀವಿ. ಅದಕ್ಕೆ ನಾನು ಇದನ್ನೇ ನಾನು ಯೂಸ್ ಮಾಡೋದು. ಆಮೇಲೆ ಸ್ವಲ್ಪ ಅರಿಶಿನ ತಗೊಳ್ಳಿ. ಈಗ ಕುಟ್ಟಣಿಗೆ ಇದ್ದರೆ ಅದರಲ್ಲಿ ನಾವು ಏನು ಕಾಳು ಜೀರಿಗೆನ ತಗೊಂಡಿದ್ದೀವಲ್ಲ ಅದನ್ನೆಲ್ಲ ಸ್ವಲ್ಪ ಪುಡಿ ಮಾಡಬೇಕು. ಅದು ಪೌಡ್ರ್ ಟೈಪಲ್ಲೇ ಹಾಕಬೇಕು ನಮಗೆ. ಆವಾಗ ಏನಾಗುತ್ತೆ, ಆ ಮೆಡಿಸಿನ್ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇದು ಏನು ಗೊತ್ತಾ, ಬಾಣಂತಿಯರಿಗೆ ನಾವು ಹೆಚ್ಚಿನವಾಗಿ ಕಷಾಯವಾಗಿ ಕೊಡ್ತಾರೆ ಇದನ್ನು. ನಿಮಗೆ ಸಾಧ್ಯವಾದರೆ ಈ ಥರ ಒಂದು ಈ ಪೌಡ್ರನ್ನ ಮಾಡಿಕೊಂಡು ಕಷಾಯವಾಗಿ ಮಾಡಿಕೊಂಡು ನೀವೇನು ಮಾಡ್ಕೊಂಡು ಅದಕ್ಕೆ ಕುಡಿಸ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಅಂದರೆ ಇಲ್ಲ ನಮಗೆ ಆ ಥರ ಆಗಲ್ಲ ಅನ್ನೋರು ನೀವೇನು ಮಾಡಿ ಅದರ ಫುಡ್ಡಿಗೆ ಮಿಕ್ಸ್ ಮಾಡಿ ಕೊಡಿ. ಇದರಲ್ಲಿ ಏನೂ ಇಲ್ಲ ಅಂದರೆ ಒಂದು ಅಲರ್ಜಿ ಏನಾಗಿರುತ್ತೆ ಅದನ್ನು ತಡೆಗಟ್ಟುವಂಥ ಒಂದು ಶಕ್ತಿ ಈ ಒಂದು ಕಾಳು ಜೀರಿಗೆಯಲ್ಲಿದೆ, ಅಷ್ಟೇ ಇರೋದು. ಹಾಗಾಗಿ ನಾವು ಹಾಕಿದರೆ ಅವುಗಳಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಸತಿ ಟ್ರೈ ಮಾಡಿ. ನಾನು ನನ್ನ ಫಾರ್ಮಲ್ಲಿ ನಾನು ಇದನ್ನೆಲ್ಲ ಮನೆ ಮದ್ದನ್ನೆಲ್ಲ ನಾನು ಈ ಥರ ಯೂಸ್ ಮಾಡ್ತೀನಿ. ಈಗೇನು ನೀವು ಪುಡಿ ಮಾಡಿರೋದನ್ನ ತೆಂಗಿನಕಾಯಿ ಇದಕ್ಕೆ ತೆಂಗಿನ ಎಣ್ಣೆಗೆ ಹಾಕಿಬಿಟ್ಟು ಅರಿಶಿನನು ಅದಕ್ಕೆ ಹಾಕಿ. ಇದು ವಿಶೇಷವಾದ ಒಂದು ಮನೆಮದ್ದು. ನಾನು ಅಪ್ಲೈ ಮಾಡಿದ್ದೀನಿ, ಸಕ್ಸಸ್ಸು ಕಂಡಿದ್ದೀನಿ. ನಿಮಗೋಸ್ಕರನೇ ನಾನು ಇದನ್ನ ವೀಡಿಯೋನ ಮಾಡಿದ್ದೀನಿ. ಒಂದ್ಸತಿ ನೀವೆಲ್ಲ ಟ್ರೈ ಮಾಡಿ. ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕಾಳು ಜೀರಿಗೆ ಅಂತಲೇ ಕೇಳಿದರೆ ಸಿಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಕೋಳಿ ಪಿಳ್ಳೆಗೆ ಹಚ್ಬೋದು. ಅಂದರೆ ಇದರಲ್ಲಿ ಏನೂ ಆಗಲ್ಲ ಅವರಿಗೆ. ಅಂದರೆ ಕಣ್ಣತ್ರನೂ ನೀವು ಅಪ್ಲೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಏನೂ ಆಗಲ್ಲ. ಅಂದರೆ ಲೈಟಾಗಿ ಹಚ್ಚಿ. ನನ್ನ ಹತ್ರ ಒಬ್ಬರು ಕೇಳಿದ್ರು ಮೆಸೇಜ್ ಮಾಡಿಕೊಂಡು, ಅಂದರೆ ನಾವು ಫಾರ್ಮ್ ಕೋಳಿಗಳಿಗೂ ಹಚ್ಬೋದಾ ಅಂತ. ಖಂಡಿತವಾಗಿಯೂ ಈ ಥರ ಮೆಡಿಸನ್ ನೀವು ಮಾಡ್ಬೋದು, ಇದರಲ್ಲಿ ಏನೂ ಇಲ್ಲ ಅಂಥದ್ದು. ಈ ಥರ ನೀವು ಅಂದರೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದನೂ ನಾವು ಮೆಡಿಸನ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿಪ್ಪ, ಹಚ್ತಾ ಇದ್ದೀನಿ. ಆಮೇಲೆ ಇದನ್ನು ನೀವು ಕರೆಕ್ಟಾಗಿ ಹಚ್ಬಿಟ್ಟು ಕಣ್ಣತ್ರನೂ ಹಚ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನೀವು ಸಪ್ರೇಟಾಗಿ ಹಾಕಬೇಕು ಮಾತ್ರ. ಇದಂದರೆ ಬೇರೆ ಪಿಳ್ಳೆಗೂ ಇದು ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಅದನ್ನು ಅಪ್ಲೈ ಆದಮೇಲೆ ತಿನ್ನೋಕ್ಕೆಲ್ಲ ಕೊಡಿ, ತಿನ್ನೋಕ್ಕೆ. ಆಮೇಲೆ ಇದನ್ನು ನೀರನ್ನು ಕೊಟ್ಬಿಟ್ಟು ಅದನ್ನು ಒಂದು ಸಪ್ರೇಟಾಗಿ ಕೂಡಿ ಹಾಕಿ ಬೆಳಿಗ್ಗೆ ಮತ್ತು ಸಂಜೆ ಟೂ ಟೈಮ್ಸ್ ಇದನ್ನು ನೀವು ಅಪ್ಲೈ ಮಾಡಬೇಕು. ಆವಾಗ ನಿಮಗೆ ಈ ಕೋಳಿ ಪಿಳ್ಳೆ ಉಳಿಯುತ್ತೆ. ಇಲ್ಲ ಅಂದರೆ ಇದೇ ಥರ ಆದ್ರಿಂದ ಅದು ಉಸಿರಾಡಲಿಕ್ಕೆ ಕಷ್ಟ ಆಗುತ್ತೆ, ಅದು ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ನೀವೇನು ಮಾಡಿ, ಈ ಥರನೇ ನೀವು ಟ್ರೀಟ್ಮೆಂಟ್ ಒಂದು ಸತಿ ಮಾಡಿ ನೋಡಿ, ಇದು ವರ್ಕ್ ಆಗುತ್ತೆ. ಯಾಕಂದರೆ ನಾನು ಅಪ್ಲೈ ಮಾಡಿದ್ದೀನಲ್ಲ, ನೀ ಇದು ವರ್ಕ್ ಆಗುತ್ತೆ. ಇನ್ನೂ ಜಾಸ್ತಿ ಆಗ್ತಾ ಇದೆ, ಇಲ್ಲ ಇದರಲ್ಲೂ ವಾಸಿ ಆಗ್ತಿಲ್ಲ ಅಂದರೆ ನಾನು ಇನ್ನೊಂದು ಮೆಡಿಸಿನ್ ನಿಮಗೆ ಹೇಳ್ತೀನಿ, ಅದನ್ನು ನೀವು ಅಪ್ಲೈ ಮಾಡ್ಬೋದು. ಇವುಗಳಿಗೆ ಮದ್ದು ಮಾಡಬೇಕಾದ್ರೆ ನೀವು ಕೈಯಲ್ಲೆಲ್ಲ ಮುಟ್ ಮುಟ್ಲಿಕ್ಕೆ ಹೋಗಬೇಡಿ ಆ ಮದ್ದನ್ನೆಲ್ಲ. ನೀವು ಏನು ಮಾಡಿ, ಈ ಥರ ಬಡ್ಸ್ ಸಿಗುತ್ತಲ್ಲ, ಬಡ್ಸಲ್ಲಿ ಈ ಥರ ನೀವು ಅಪ್ಲೈ ಮಾಡಿ. ಪಾಪ ಅವುಗಳಿಗೂ ನಮ್ಮ ನಮ್ಮ ಕಡೆಯಿಂದ ಅವ್ರಿಗೆ ಇನ್ಫೆಕ್ಷನ್ ಆಗಬಾರ್ದು, ಅವುಗಳಿಂದ ನಮಗೆ ಇನ್ಫೆಕ್ಷನ್ ಆಗಬಾರ್ದು. ಆಮೇಲೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ ಆ್ಯಂಟಿಬಯೋಟಿಕ್ನ ಮಾತ್ರ ನೀವು ಪುಡಿ ಮಾಡಿ ಹಾಕ್ಬೋದು. ವಾಸಿ ಆಗ್ತಿಲ್ಲ ಈ ಟ್ರೀಟ್ಮೆಂಟಲ್ಲಿ ಅನ್ನೋರು ಆ್ಯಂಟಿಬಯೋಟಿಕ್ಕು ನಿಮ್ಮ ಹಂಗೆ ಇದರಲ್ಲಿ ಮೆಡಿಕಲ್ ಶಾಪಲ್ಲಿ ಕೇಳಿದರೆ ಸಿಗುತ್ತೆ. ಇಲ್ಲಾಂದರೆ ಪಶು ಆಲಯ ಇದೆಯಲ್ಲ, ಅದರಲ್ಲಿ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ನೀವು ಈ ಕೋಳಿ ಮರಿಗೆಲ್ಲ ಈ ಥರ ಆಗಿದೆ ಅಂತ ಹೇಳಿದರೆ ಫ್ರೀಯಾಗಿ ಅವರು ಇದನ್ನು ಸಪ್ಲೈ ಮಾಡ್ತಾರೆ. ನೋಡಿ, ನಾನು ಹಾಕಿ ಹಚ್ಚಿದ ಮೇಲೆ ಈ ಥರ ಒಂದು ಕೂಡಿ ಹಾಕ್ತಾಯಿದ್ದೀನಿ. ಅದು ಹೊರಗಡೆ ಬರಬಾರ್ದು, ಒಳಗಡೆನೇ ಇರಬೇಕು ಅಂತ ಅಂದರೆ ಬೇರೆ ಅದಕ್ಕೆ ಸಪ್ರೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಅದಕ್ಕೆ ತಿನ್ನೋಕ್ಕೆಲ್ಲ ಅಲ್ಲೇ ಸಪ್ಲೈ ಮಾಡಿ ನೀವು. ಒಂದು ಒಂದು ವಾರ ಮುಚ್ಚಿಡಿ, ಏನೂ ಆಗಲ್ಲ. ಈಗ ನೋಡಿ, ನಾನು ಇನ್ನೊಂದು ಟ್ರೀಟ್ಮೆಂಟ್ ತೋರಿಸ್ತಾ ಇದ್ದೀನಿ. ಈಗ ಜಾಸ್ತಿ ಆಯಿತು ಅಂತ ಹೇಳಿದರೆ ಆ ಟೈಮಲ್ಲಿ ನಾವು ಪೊಟ್ಯಾಸಿಯಂ ಪರ್ಮಾಂಗನೇಟ್ ಅಂತ ಇದೆಯಲ್ಲ, ಅದನ್ನು ನೀವು ತಗೊಂಬನ್ನಿ. ಆಮೇಲೆ ಎಣ್ಣೆ, ಈ ಪೊಟ್ಯಾಸಿಯಂ ಪರ್ಮಾಂಗನೇಟ್ನ ಈ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ತಗೊಂಡಿದ್ದೀನಿ, ಯಾಕೆ ಅಂದರೆ ಅದು ನನ್ನ ಪಿಳ್ಳೆ ಒಂದೇ ಪಿಳ್ಳೆಗೆ ಅದು ಆ ಥರ ಆಗಿರೋದು, ಅದಕ್ಕೋಸ್ಕರ ಸ್ವಲ್ಪನೇ ತಗೊಂಡಿದ್ದೀನಿ. ಇಲ್ಲ ನೀವು ಸ್ವಲ್ಪ ಹಾಕಿಬಿಟ್ಟು ಇಟ್ಟರು ಏನೂ ತೊಂದರೆ ಆಗಲ್ಲ. ಅದು ಕಲರ್ ನೋಡಿ ಈ ಥರ ಇದ್ರ ಎಣ್ಣೆಯಲ್ಲಿ ಗೊತ್ತಾಗಲ್ಲ. ಈ ಥರನೇ ಹಚ್ಚಿಬಿಟ್ಟು ಅದು ಅಷ್ಟೇ ನೀವು ಕಾಟನ್ ಬಡ್ಸನ್ನೇ ತಗೊಂಡ್ಬಿಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಹಚ್ಕೋಬೇಕು ನೀವು. ನಾನು ಫಸ್ಟಿಗೆ ಹೇಳಿದ ಮನೆ ಮದ್ದಿದೆಯಲ್ಲ, ಅದನ್ನು ಒಂದು ಸತಿ ನೀವು ಟ್ರೈ ಮಾಡಿ. ಇದನ್ನು ನೀವು ಇಲ್ಲ ಕಮ್ಮಿ ಆಗ್ತಿಲ್ಲ ಅನ್ಬೇಕಾದ ಸಿಚುವೇಷನಲ್ಲಿ ಮಾತ್ರ ಇದನ್ನು ಅಪ್ಲೈ ಮಾಡಿ. ನನ್ನ ಪಿಳ್ಳೆಗೆ ನಾನು ಅದನ್ನೇ ಹಾಕಿ ಸಕ್ಸಸ್ಫುಲ್ನ ಕಂಡಿದ್ದೀನಿ. ನೀವು ಏನು ಮಾಡಿ, ಫಸ್ಟಿಗೆ ಅದನ್ನು ಹಚ್ಚಿ, ಇಲ್ಲ ಕಮ್ಮಿ ಆಗಿಲ್ಲ ಅಂದರೆ ಈ ಮೆಡಿಸಿನ್ನ ನೀವು ಅಪ್ಲೈ ಮಾಡ್ಬೋದು. ನಾನಿವತ್ತು ಹೇಳಿದ ಮಾಹಿತಿಯ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you so much.